ಬಾಲಕಿಗೆ ಅನ್ಯ ಕೋಮಿನ ಯುವಕನೊಬ್ಬ ಕಿರುಕುಳ ನೀಡಿದಂತಹ ಘಟನೆ ಪುತ್ತೂರಿನಲ್ಲಿ ನಡೆದಿದ್ದು, ಆರೋಪಿ ಯುವಕನನ್ನ ಬಂಧಿಸಲಾಗಿದೆ. ನಿನ್ನೆ ಪುತ್ತೂರು ಕಂಬಳ ವೀಕ್ಷಿಸಲು ಕಡಬದಿಂದ ಬಂದಿದ್ದಂತಹ ಶಾಕೀರ್ ಎಂಬಾತನನ್ನ ಫೋಕ್ಸೋ ಕಾಯ್ದೆಯಡಿಯಲ್ಲಿ ಪುತ್ತೂರು ನಗರ ಪೊಲೀಸರು ಬಂಧಿಸಿದ್ದಾರೆ. ಯುವತಿಗೆ ಕಿರುಕುಳ ನೀಡಿದಂತಹ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದಿರುವಂತಹ ಮಾಹಿತಿ ಪಡೆದಂತಹ ಹಿಂದೂ ಸಂಘಟನೆ ಕಾರ್ಯಕರ್ತರು ಪೊಲೀಸ್ ಠಾಣೆ ಮುಂದೆ ಜಮಾಯಿಸಿದ್ರು. ಉದ್ರಿಕ್ತಗೊಂಡಿದ್ದಂತಹ ಗುಂಪು ಆರೋಪಿಯನ್ನ ತಮ್ಮ ಕೈಗೆ ಒಪ್ಪಿಸಿ ಎಂದು ಬೇಡಿಕೆ ಇಟ್ಟಿತ್ತು. ಈ ವೇಳೆ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಉದ್ರಿಕ್ತ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಕಾರ್ಯಕರ್ತರನ್ನು ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟಿದ್ರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದಂತಹ ಹಿಂದೂ ಸಂಘಟನೆ ಮುಖಂಡ ಪುತ್ತಿಲ ಪರಿವಾರದ arun kumar puttila ಕಾರ್ಯಕರ್ತರನ್ನ ಸಮಾಧಾನ ಪಡಿಸಿದ್ದಾರೆ. ಬಳಿಕ ಪೊಲೀಸರು ಆರೋಪಿಯ ವಿರುದ್ಧ ಫೋಕ್ಸೋ ಪ್ರಕರಣ ದಾಖಲಿಸಿದ ಹಿನ್ನೆಲೆ ಉದ್ರಿಕ್ತ ಗುಂಪು ಠಾಣೆಯ ಮುಂದಿನಿಂದ ತೆರಳಿದೆ.
ತಪ್ಪಾಗಿದೆ ಕೇಳಿ, ಅದಕ್ಕೆ ಏನ್ ಕಾನೂನಲ್ಲಿ ಕ್ರಮ ಆಗ್ಬೇಕು ಅದನ್ನ ಮಾಡ್ತೀವಿ. ದಯವಿಟ್ಟು ನಾನು ಹೇಳ್ತಾ ಇರೋದು, ನಮ್ಮ ಹೈಯರ್ ಆಫೀಸರ್ ಬಂದಿದ್ದಾರೆ, ಮಾತಾಡ್ತಾರೆ, ಮಾತಾಡ್ಸೋಣ. ಯಾರು ನಾಯಕರಿದ್ದಾರೆ ಅವ್ರ ಜೊತೆ ಅವ್ರು ಮಾತಾಡ್ತಾರೆ. ದಯವಿಟ್ಟು ರಸ್ತೆಯಿಂದ ಆ ಕಡೆ ನಿಂತ್ಕೊಳ್ಳಿ. ಏನ್ ಕೇಳಿದೆ? ಏ ನೋಡಪ್ಪ, ನಾವು ಪೊಲೀಸರು, ನಮ್ಮ ಕ್ರಮ ಏನು ನಾವು ಮಾಡ್ಬೇಕು ಗೊತ್ತಾಯ್ತಾ? ಯಾರ ಹತ್ರನೂ ಹೇಳ್ಕೊಳ್ಳೋ ಅಗತ್ಯ ಇಲ್ಲ. ನಾವ್ ಹೇಳೋದ್ ಕೇಳಿ, ಇಲ್ಲಿ ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದೀವಿ. ನಾ ಹೇಳೋದ್ ಕೇಳಿ ಅಪ್ಪ. ನಮ್ಮ ಇನ್ಸ್ಪೆಕ್ಟರ್ DYSP ಬಂದಿದ್ದಾರೆ. ಕಾನೂನು ಕ್ರಮ ಏನಿದೆ ನಾನು ಹೇಳೋದ್ ಕೇಳೋಣ. ಕಾನೂನು ಕ್ರಮ ಏನಿದೆ ಅದನ್ನ ನಾವು ಮಾಡ್ತೀವಿ. ದಯವಿಟ್ಟು ಇಲ್ಲಿ ಒಬ್ಬರು ಒಂದೊಂದು ಮಾತಾಡ್ತಾ ಹೋಗ್ಬೇಡಿ. ಒಳ್ಳೆ ರೀತಿಯಲ್ಲಿ ದಯವಿಟ್ಟು ರಸ್ತೆಯನ್ನ ಬಿಟ್ಟು ನಿಂತ್ಕೊಳ್ಳಿ. ಕೇಳಿ ಇಲ್ಲಿ ಏನ್ ಕಾನೂನು ಕ್ರಮ ಆಗಬೇಕು, ಯಾರಿಗೆ ತೊಂದರೆ ಏನಾಗಿದೆ, ಅದಕ್ಕೆ ಏನ್ ಕ್ರಮ ಆಗ್ಬೇಕು ಅದನ್ನ ನಾವು ಮಾಡ್ತೀವಿ. ನಮಗೆ ಹೈಯರ್ ಆಫೀಸರ್ಸ್ ಇದ್ದಾರೆ, ನಮಗೂ ಸಹ ನಮಗೆ ಕಾನೂನು ಏನಂತ ಗೊತ್ತಿದೆ, ಏನ್ ತಪ್ಪಿಗೆ ಏನ್ ಶಿಕ್ಷೆ ಇದೆ ಆ ರೀತಿ.
ಗೊಂದಲಗಳನ್ನ ಮಾಡಬಾರ್ದು. ಇಲಾಖೆಯವರು ಪೋಕ್ಸೋ ಪ್ರಕರಣವನ್ನ ದಾಖಲು ಮಾಡಿ ಅವನನ್ನ, ಆ ವ್ಯಕ್ತಿಯನ್ನ ಜೈಲಿಗೆ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಶಾಂತಿಯಿಂದ ಎಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತ ವಿನಂತಿ ಮಾಡಿಕೊಳ್ಳುವಂತದ್ದು. ಇದರಲ್ಲಿ ಅವನ ರಕ್ಷಣೆಯನ್ನ ಮಾಡತಕ್ಕಂತ ಯಾರಿಗೂ ಕೂಡ ಅವಕಾಶವನ್ನು ನಾವು ಕೊಡೋದಿಲ್ಲ. ಒಂದು ಹುಡುಗ ಜಾಮೀನಿಲ್ಲ, ಜಾಮೀನಲ್ಲಿ ಸ್ಟೇಷನ್ ಅಲ್ಲಿ ಅದು ಕೊಡುವಂತ ವಿಷಯವೇ ಇಲ್ಲ, ನೇರವಾಗಿ ಜೈಲಿಗೆ ಆಗುವಂತದ್ದು. ನಮ್ಮ ಹುಡುಗಿಗೆ ಅನ್ಯಾಯವಾಗಿದ್ದನ್ನ ನಾವು ಸಹಿಸುವಂತಹ ವ್ಯವಸ್ಥೆ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾವು ಅವರ ಜೊತೆಗೆ ನಿಲ್ಲುವಂತಹ ವ್ಯವಸ್ಥೆಯನ್ನು ಮಾಡ್ತೇವೆ. ಅದಕ್ಕೋಸ್ಕರ ದಯವಿಟ್ಟು ಇಲಾಖೆಯವರು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಿಗೆ ನಾವು ಸಹಕಾರವನ್ನು ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತಾ, ನೀವೆಲ್ಲರೂ ಕಂಬಳವನ್ನ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೀರಿ. ಎಲ್ಲರೂ ಕೂಡ ಕಂಬಳದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಅವರವರ ಮನೆಗೆ ತೆರಳಬೇಕು ಅನ್ನತಕ್ಕಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಈರ್ ಎತ್ತದರಿಗೆ.